ಈವ್ನಿಂಗ್ ಗೈಸ್, ಯಾಕಂದರೆ ನಾನು ಇವತ್ತು ಸ್ಪೆಷಲ್ ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ. ಏನು ಅಂದರೆ ನಾನೊಂದು ಇಲ್ಲಿ ಫಂಕ್ಷನ್ ನಡೀತಾ, ಫಂಕ್ಷನ್ it means ನಾಟಕ ಇದೆ. ಸೊ ನಾನು ಹೋಗಲೇಬೇಕು ಅಂತ ಹೊರಟಿದ್ದೀನಿ. Because ನಾನು ತುಂಬ ದಿನಗಳ ನಂತರ ಈ ಥರ ನೈಟ್ವರೆಗೂ ಹೋಗ್ತಿರೋದು, ಅದು ಒಬ್ಬನೇ. ನಾನು ಇಲ್ಲಿ ತನಕ ಹೋಗಲಿಲ್ಲ because ಅದಕ್ಕೆ ತುಂಬ ರೀಸನ್ಸ್ ಇದೆ. ಅಂದರೆ ಒಂದು, ಆ ಥರ ಮನೆಯಿಂದ ಬಿಡ್ತಿರಲಿಲ್ಲ. ಎರಡನೇದು, ನಂಗೆ ಗೊತ್ತಿಲ್ಲ ಆ ಥರ ಹೋಗಿ ಎಲ್ಲೂ ಕೂಡ. ಈಗ ಇದು ಹತ್ತಿರದಲ್ಲೇ ಇದೆ ಅನ್ನೋ ಕಾರಣಕ್ಕೆ ನಾನು ಹೋಗ್ತಾ ಇರೋದು. Because ದೂರ ಆದರೆ ನಾನು ತುಂಬ ರಿಸ್ಕ್ ತಗೊಂಡು ಹೋಗ್ತಿರ್ಲಿಲ್ಲ. ಈಗ ಹೋಗ್ತಾ ಇದ್ದೀನಿ, ಅದು ಬೆಳಗ್ಗೆ ತನಕ ಇದೆ ಅಂತೆ. ನಾನು ಪಾಸಿಬಲ್ ಟ್ರೈ ಮಾಡ್ತೀನಿ, because ನಂಗೆ ಇದೆಲ್ಲ ತುಂಬ ಇಷ್ಟ, ನಾಟಕ ಯಕ್ಷಗಾನ ಎಲ್ಲ. ಬಟ್ ನಂಗೆ ಗೊತ್ತಿಲ್ಲ, ಇಲ್ಲಿದ್ದು ಬೋರ್ ಆದರೆ ನಾನು ಖಂಡಿತ ಬರಬೇಕಾಗುತ್ತೆ ವಾಪಸ್. ಸೊ ಹಾಗಾಗಿ ನೋಡುವ, ಅಲ್ಲೇ ಅಲ್ಲೇ ಇದೆ, ಅಲ್ಲೋಗಿ ಸಿಗ್ ನಾಟಕ ಬಂದಿದ್ದೀನಿ.
ಬೇಕಾಗಿದ್ದ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳಲು ಯುಧಿಷ್ಠಿರನು ತನ್ನ ಕುಲ ಪುರೋಹಿತನಾದ ಧೌಮ್ಯನನ್ನು ದುರ್ಯೋಧನನಲ್ಲಿಗೆ ಕಳುಹಿಸಿದನು. ಆದರೆ ದುರ್ಯೋಧನನು ಸಂಧಿಗೆ ಸಮ್ಮತಿಸಲಿಲ್ಲ. ರುಕ್ಮಿಣಿ, ಯುದ್ಧವೇನೋ ಅನಿವಾರ್ಯವಾಗಿ ಬಂದೊದಗಿದಂತಿದೆ.
ಸ್ವಾಮಿ, ಏನು ಸ್ವಾಮಿ, ಪುನಃ ಯುದ್ಧವೇ? ಹಾಗಾದರೆ ನಿಮ್ಮ ವಿಶ್ರಾಂತಿ ದಿನಗಳಿನ್ನೂ ಕಳೆದು ಹೋದವು. ಗೋಪಿಕಾಂಗನೆಯರ ಕಟಾಕ್ಷ ಚಂದ್ರಿಕೆಯನ್ವಯಿಸಿ ಈ ದ್ವಾರಕೆ ಕುಸುಮ ಶಯನ.
ಭಾರತ ನಗರಕ್ಕೆ ಕುರುಪಾಂಡವರರು ಸಿದ್ಧತೆಗೊಂಡಿಹ ಯುದ್ಧದ ಸುದ್ದಿಯ ಶೀಘ್ರದೊಳಗೆ ಕುರುಪಾಂಡವರರು ಸಿದ್ಧತೆಗೊಂಡಿಹ ಯುದ್ಧದ ಸುದ್ದಿಯ ಶೀಘ್ರದೊಳಗೆ ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆ ಭರದಿ ತೆರಳುವೆ ಭಾರತ ನಗರಕ್ಕೆ, ಭರದಿ ತೆರಳುವೆ.